ನೋಡ್ತಾ ಇದ್ದೀರಾ ತಾವು?
ಹಾ, ನೋಡ್ತೀವಿ ಸರ್.
ಏನ್ ಅನ್ಸುತ್ತಕ್ಕ ನಿಮ್ಗೆ ಬಿಗ್ ಬಾಸ್ ಬಗ್ಗೆ?
ಏನ್ ಅನ್ಸಲ್ಲ, ಅದ್ರಲ್ಲಿ ತುಂಬಾ ಬೇಜಾರಾಗುತ್ತೆ ಅದ್ರಲ್ಲಿ ನೋಡಿದ್ರೆ.
ಹ್ಮ್ ಹ್ಮ್
ಏನ್ ಚೆನ್ನಾಗ್ ಆಟ ಆಡ್ತಿಲ್ಲ ಅದ್ರಲ್ಲಿ. ಚೆನ್ನಾಗ್ ಆಟ ಆಡ್ತಿಲ್ಲ.
ಆಲ್ಮೋಸ್ಟ್ ಗಿಲ್ಲಿ.
ಇಲ್ಲಿ.
ಗಿಲ್ಲಿ ಇಷ್ಟ ನಿಮ್ಗೆ?
ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಇನ್ನೊಂದು ಚೆನ್ನಾಗಿ ಆಡ್ತಾ ಇದ್ದಾರೆ ಅವರು, ಅದಕ್ಕೋಸ್ಕರ.
ಗಿಲ್ಲಿಗೆ ಮತ್ತೆ ರಕ್ಷಿತಂಗೆ ಮತ್ತೆ ಅಶ್ವಿನಿ ಗೌಡ ಟಾರ್ಚರ್ ಕೊಡ್ತಾ ಇದ್ರಲ್ಲ.
ಹೌದು, ನನ್ಗೆ ಅಶ್ವಿನಿ ಕಂಡ್ರೆ ಅಷ್ಟೊಂದು ಇಷ್ಟ.
ಹಾ.
ಯಾಕಂದ್ರೆ ರಕ್ಷಿತಾ ಅವರು ಅವ್ರದ್ದು ಪರ್ಸನಲ್ ಅವ್ರಿಗೆ ಇರುತ್ತೆ, ಅದನ್ನೇ ಅವರು ಟಾರ್ಗೆಟ್ ಮಾಡ್ಕೊಂಡು ಆಗ ಮಾಡ್ತೀರಾ ಈಗ ಮಾಡ್ತೀರಾ, ನೀವು ಎಲ್ಲಿಂದ ಬಂದಿದ್ದು ಅದನ್ನೆಲ್ಲ ಮಾತಾಡ್ಬಾರ್ದು ಅಲ್ವಾ?
ಅಲ್ವಾ? ಹಾ.
ಅದನ್ನ ಮಾತಾಡಿದ್ದು ನಾನು ಅದಕ್ಕೋಸ್ಕರ ನಮ್ಗೆ ಅವ್ರು ಇಷ್ಟ ಆಗಲ್ಲ.
ಮುಂದೆ ಬನ್ನಿ, ಮುಂದೆ ಬನ್ನಿ, ನೀವು ಹಿಂದೆ ಹೋಗ್ತಾ ಇದ್ದೀರಿ.
ಇಲ್ಲ ಇಲ್ಲ ಇಲ್ಲ, ಹಂಗಾಗಿ ಅವ್ರು ಇಷ್ಟ ಆಗಲ್ಲ.
ಹಾ, ಅವ್ರು ಇಷ್ಟ ಆಗಲ್ಲ.
ಇಲ್ಲ,
ಓಕೆ, ಅದನ್ ಬಿಟ್ರೆ ಇನ್ ಯಾರು ಇಷ್ಟ ಆಗ್ತಾರೆ ಗಿಲ್ಲಿ ಬಿಟ್ರೆ?
ಗಿಲ್ಲಿ ಬಿಟ್ರೆ ಮಾಲ್ಗೊಂಡ ಮಾಳು ಅಣ್ಣ
ಮಾಳು ಮಾಳು ಅಣ್ಣ ಯಾಕೋ ಸೈಲೆಂಟ್ ಆಗೋಗ್ಬಿಟ್ಟವ್ರಲ್ಲ.
ಮಾಳು ಅಣ್ಣ.
ಚೆನ್ನಾಗಿ ಆಡ್ತಾರೆ, ಬಟ್ ಇವಾಗ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಬಟ್ ಬರ್ತಾ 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 ಲಾಸ್ಟ್ ಇದ್ರಲ್ಲೂ ಕೂಡ ಹನುಮಂತ ಅಣ್ಣಂಗೂ ಇದೇ ತರ ಹೇಳ್ತಾ ಇದ್ರು. ಬಟ್ ಹನುಮಂತ ಅಣ್ಣನೇ ಚೆನ್ನಾಗ್ ಆಡಿದ್ರು,
ಬಾರಕ್ಕ, ನೀನ್ ಮುಂದೆ ಬರಕ ಅಕ್ಕ, ಇಟ್ಕೊಳಕ್ಕ ಅಕ್ಕನ. ಹಾ, ಓಕೆ.
ಹನುಮಂತ ಅಣ್ಣನೂ ಚೆನ್ನಾಗ್ ಆಡ್ತಾ ಇದ್ರು.
ಹಾ,
ಲಾಸ್ಟಿಗೆ ಅವರೇ ಅಲ್ವಾ ಚೆನ್ನಾಗ್ ಆಡಿದ್ದು. ಹಂಗಾಗಿ ಈಗ ಮಾಳು ಅಣ್ಣ ಸುಮ್ನೆ ಸೈಲೆಂಟ್ ಆಗಿವ್ರೆ, ಬರ್ತಾ ಬರ್ತಾ ಚೆನ್ನಾಗ್ ಆಡ್ತಾರೆ.
ಓಕೆ, ಬರ್ತಾ ಬರ್ತಾ ಆಡ್ತಾರೆ ಅನ್ನೋ ನಂಬಿಕೆ ಇದೆ.
ಹೌದು,
ಓಕೆ, ಮುಂದೆ ಬರಕ ನೀನು. ಆ ಅಕ್ಕ ಇಟ್ಕೊಂಡ್ಬಿಟ್ಟೈತೆ ಪಾಪ, ಆಡ್ತಾ ಇಲ್ಲ. ನಾನು ಹಿಂಗೆ ಹೋಗ್ತಾ ಇದ್ದೀನಿ. ಓಕೆ, ರೆಡಿ ರೆಡಿ ಅಕ್ಕ. ಈಗ ನೀವು ಬಿಗ್ ಬಾಸ್ ಹೋಗಕ್ ಆಸೆ ಇದೆಯಾ ನಿಮ್ಗೆ? ಅಲ್ಲ ಹೇಳಿ, ಅದ್ರಲ್ಲಿ ಏನಿದೆ?
ನಾನ್ ಸಿಕ್ಕರೆ ಹೋಗ್ಬೋದಲ್ವಾ?
ಅವಕಾಶ ಸಿಕ್ಕಿದ್ರೆ ಹೋಗ್ತೀರಿ. ಓಕೆ, ಈಗ ಅವಕಾಶ ಸಿಕ್ಕಿರೋರು ಎಲ್ರದ್ದು ಕೂಡ ಒಂದೊಂದು ಟ್ಯಾಲೆಂಟ್ ಇದೆ.
ಹೌದು,
ನಿಮ್ದೇನ್ ಟ್ಯಾಲೆಂಟ್ ಇದೆ?
ನನ್ನ ಟ್ಯಾಲೆಂಟ್
ಹಾಡ್ ಹೇಳ್ತೀರಾ, ಡ್ಯಾನ್ಸ್ ಮಾಡ್ತೀರಾ, ಅಥವಾ ಕಾಮಿಡಿ ಮಾಡ್ತೀರಾ?
ಡ್ಯಾನ್ಸ್. ಡ್ಯಾನ್ಸ್.
ಡ್ಯಾನ್ಸ್ ಮಾಡ್ತೀರಾ?
Dance, dance sir.
okay, ನೀವು ಇಬ್ರು ಡ್ಯಾನ್ಸ್ ಮಾಡ್ತೀರಾ.
ಹಾಂ ಸರ್, ಡ್ಯಾನ್ಸ್ ನಾವಿಬ್ರು.
ಹೌದು, ನಾವಿಬ್ರು ಡ್ಯಾನ್ಸ್.
ಓಕೆ, ಈ ಜಾಗದಲ್ಲಿ ಕೇಳಕ್ಕೆ ಮನ್ಸಿಲ್ಲ ನನ್ಗೆ.
ಹಾಂ ಸರ್.
ಖಂಡಿತವಾಗಿ ಡ್ಯಾನ್ಸ್ ಮಾಡ್ತೀರಿ ಸಖತ್ತಾಗಿ.
ಹೌದು,
ಹಾಂ ಸರ್.
ಯಾವ್ದಾದ್ರು ಸ್ಟೇಜ್ಗಳಲ್ಲಿ ಡ್ಯಾನ್ಸ್ ಮಾಡಿದಿರಿ ತಾವು?
ಹಾಂ, ಮಾಡಿದ್ದೀವಿ ಸರ್.
ಮಾಡಿದ್ರ?
ಹಾಂ, ಮಾಡಿದ್ದೀವಿ.
ಓಕೆ, ಅದನ್ ಬಿಟ್ರೆ ನಿಮ್ದು ಇನ್ನೇನ್ ಟ್ಯಾಲೆಂಟ್ ಇದೆ ಡ್ಯಾನ್ಸ್ ಬಿಟ್ಟು?
ಡ್ಯಾನ್ಸ್, ಶೂಟಿಂಗ್ ಹೋಗ್ತೀನಿ.
ಯಾಕೆಂದ್ರೆ ಬಿಗ್ ಬಾಸಿಗೆ ಹೋಗೋರು ಎಲ್ಲರೂ ಕೂಡ ಡ್ಯಾನ್ಸ್ ಆಡ್ತಾರೆ, ಸಾಂಗ್ ಆಡ್ತಾರೆ, ಡೈಲಾಗ್ ಹೊಡಿತಾರೆ, ಫೈಟ್ ಮಾಡ್ತಾರೆ, ಎಲ್ಲ ಇದೆ. ನಿಮ್ಗೆ ಇನ್ನ ಡ್ಯಾನ್ಸ್ ಬಿಟ್ರೆ ಇನ್ನೇನ್ ಟ್ಯಾಲೆಂಟ್ ಇದೆ?
ಸಾಂಗ್.
ಓಕೆ, ಒಂದ್ ಸಾಂಗ್ ಹಾಡಿ.
ಶೂಟಿಂಗ್ ನಾ ಆಡ್ಬೇಕಾ?
ಹಾ, ಏನಿದೆ?